ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನಾನು ದರ್ಗಾಕ್ಕೆ ಬಂದೆ ರೀ. ಇವಾಗ ಹೋದ ತಕ್ಷಣ ಸ್ವಲ್ಪ ಟೀ ಅದು ಮಾಡ್ಕೊಂಡು ಕುಡಿದು ತಾಜ್ನಗರ್ಗೆ ಹೋಗ್ತೇನೆ ರೀ. ಯಾಕಂತ ಹೇಳಿದ್ರೆ ಮಧ್ಯಾಹ್ನ ರೀ ಅಲ್ಲಿ ದಾವತ್ತಿರೋದು. ಎದ್ರ ಸಂಬಂಧಪ್ಪ ಅಂತ ಹೇಳಿದ್ರೆ ನಮ್ಮ ಸೊಫಿ ಅಂದು ಲಾಸ್ಟ್ ನೀರು ರೀ. ನಾವು ಜುಮ್ಮಾಗಿ ಅಂತೀವಿ ರೀ, ಅದು ಲಾಸ್ಟ್ ಐತ್ರಿ ಇವತ್ತು. ಹಾಗಾಗಿ ಸ್ವಲ್ಪ ಅಡುಗೆ ಅದೆಲ್ಲ ಮಾಡೋದೈತ್ರಿ, ಮತ್ತು ಕಾರ್ಯಕ್ರಮ ಐತ್ರಿ. ಪಟ ಪಟ ಅಂತೇಳಿ ಹೋಗಿ ಅದನ್ನೆಲ್ಲ ಮುಗ್ಸನ್ರಿ. ಈಗ ತಾಜ್ನಗರಕ್ಕೆ ಹೋಗನ್ರಿ. ಇವಾಗ ನಾನು ತಾಜ್ನಗರಕ್ಕೆ ಬಂದೆ ರೀ. ಸ್ವಲ್ಪ ಜಲ್ದಿ ಮಸಾಲೆ ಮಾಡ್ಬೇಕಲ್ರಿ, ಹಾಗಾಗಿ ಬೆಳ್ಳುಳ್ಳಿ ಸ್ವಚ್ಛ ಮಾಡಿದ್ದದವ್ರಿ. ಇದು ಹಸಿ ಶುಂಠಿ ಹೆಚ್ಚಬೇಕ್ರಿ. ಆಮ್ಯಾಗ ಒಂದು ಸ್ವಲ್ಪ ಚಹಾ ಕುಡಿತೀನಿ ರೀ.
ಅವತ್ತು ಅವ್ರ ಮನೆ ಹಾಕಿಸ್ಕೊ.
ಮತ್ತು ಫ್ರೆಂಡ್ಸ, ನಮ್ಮ ಸಣ್ಣ ಅಳಿಯರ್ದ್ರಿಪ್ಪ ಇವತ್ತು ಬರ್ತಡೇ ಐತ್ರಿ. ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ. ಅವ್ರು 100 ಕಾಲ ಚೆನ್ನಾಗಿರಲಿ ಅಂತ ಹೇಳಿ ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ. ಇಲ್ಲಿ ಚಹಾ ಕುಡ್ದೀನಿ ಅಂತ ಹೇಳಿದ್ರೆ ಮತ್ತೆ ನಮ್ಮ ಜೇರ ಚಾನ ಟೋಸ್ಟ್ ಅದ ಅಂತ ಟೋಸ್ಟ್ ಹಿಡ್ಕೊಂಡು ತಿನ್ಬೇಕಂತ ಟೊಮೆಟೊ ಹಣ್ಣು ಹಾಕಿನ್ರಿ. ಹುರಿಯಾಕ ಮೆಣಸಿನ್ಕಾಯಿ ಹುರಿದಿಟ್ಟೆ. ಒಂದ ಕೊಡಮ್ಮ ನಂಗೆ, ಹೇಗ ಒಂದ ಕೊಡು ಸಾಕು.
ಏ ತಗೋ ಒಂದು ಅರ್ಧ ಪಾಕಿಟ್.
ಅರ್ಧ ಪಾಕಿಟ
ತಗೋರಿ, ತಿಂತೀರಿ?
ಒಂದು ಇಡಮ್ಮ ಸಾಕು ಈಗ ಬೆಳಗ್ಗೆ.
ಏಯ್ ತಿನ್ರಿ, ಟೇಸ್ಟ್ ಮಸ್ತ್ ಅದ ನೋಡಿ.
ಹ್ಞೂ.
ಮಸ್ತ್ ಅದ.
ಹೌದಾ?
ಹ್ಞೂ.
ತಗೋ ನೀನು.
ಹ್ಞೂ. ಕೈ ಎಲ್ಲದಾವ ನಮ್ಮ.
ಇಲ್ಲಿ ಇವಾಗೆಲ್ಲ ಚಿಕನ್ ಪಲ್ಯಕ್ಕೂ ದಾಲ್ಚಕ್ಕೆ ಎಲ್ಲ ಕೂಡೇ ಬರುತ್ತಂತ ಟಮಾಟೆ ಹಣ್ಣು ಒಮ್ಮಕ್ಳು ಹಾಕ್ಬಿಟ್ಟೇನ್ರಿ ನಾನು ಬಾಳ್ಗೆ ಒಳಗೆ ಹುರಿಯಾಕ. ಜೇರ ದಾಲ್ಚದ ರೆಸಿಪಿ ಕೇಳ್ತಾರಮ್ಮ, ಕ್ಲಿಯರ್ ಆಗಿ ತೋರಿಸ್ಬಿಡೋಣ.
ಕಿಶೆದಾಗ ರೊಕ್ಕ ಇಟ್ಟ ತಿಳ್ಕೊರಿ, ಆ ರೊಕ್ಕ ಬಂದು ಕಿಶೆದಾಗ ಹೇಳೋದ್ ತಕೊಂಡ್ ಹೋಗ್ಬಾರ್ದು.
ಇಲ್ಲಿ ನೋಡ್ರಿ, ನಾವು ಇದು ಕಡ್ಲಿ ಬೇಳೆ ತೊಳೆದಿಟ್ಟಿನ್ರಿ, ಈಗ ಕ್ಲೀನಾಗಿ ತೊಳೆದಿಟ್ಟಿನ್ರಿ. ಇವು ಸೋರೆಕಾಯಿ ನೀವು ಬೇಕಂದ್ರೆ ಇದ್ರೊಳಗೆ ಕುದಿಯೋಕಾದ್ರೂ ಹಾಕ್ಬೋದ್ರಿ. ಬೇಡ ಅಂತ ಹೇಳಿದ್ರೆ ಆಮೇಲೆ ಹಂಗೆ ಸಪ್ರೇಟಾಗಿ ಕುದಿಸಿ ಹಂಗನೂ ಹಾಕ್ಬೋದು. ನಾವಿಲ್ಲಿ ಮಿಕ್ಸಿ ಮಾಡಿಬಿಡ್ತೀರಿ, ಅಂದ್ರೆ ಮಂದಾಗುತ್ತೆ ದಾಲ್ಚಾ ಅಂತ ಹೇಳಂದ್ರಿ. ಹಾಗಾಗಿ ನಾವು ಸೋರೆಕಾಯಿ ಏನು ಮಾಡಾಕತ್ತೀವಿ ಅಂದ್ರೆ ಇದ್ರೊಳಗೆ ಹೆಚ್ಚಾಕತ್ತೀವಿ. ನಿಮಗೆ ಬೇಡಪ್ಪ ಅದ್ರ ಸೋರೆಕಾಯಿ ನಮಗೆ ಬಾಯಿ ಬಾಯಿ ಒಳಗೆ ಸಿಗಬೇಕು ಅಂತ ಹೇಳಿದ್ರೆ ಕುದಿಸಿ ಹಾಕೋರಿ, ಹೌದಿಲ್ವಾ? ಇವಾಗ ಇದನ್ನ ಕುದಿಯಕ್ಕೆ ಇಡನ್ರಿ ಮೊದಲು ದಾಲ್ಚದ್ರಿ. ನಾವು ಚಿಕನ್ ಕುದಿಯಕ್ಕಿಟ್ಟೆ ಈಗ ಒಲಿ ಸ್ಟಾರ್ಟ್ ಮಾಡಿದೆ. ಒಲಿ ಹಚ್ಚಿ ಚಿಕನ್ ಕುದಿಯಕ್ಕಿಟ್ಟೆ. ಇಲ್ಲಿ ನಮ್ಮ ಈಕಿ ಜೇರ ಮಸಾಲೆ ಹಾಕಾಕತ್ತಾಳ. ನಮ್ಮ ನಜ್ಮ ಏನೋ ನಾಷ್ಟ ತೊಗೊಂಬಂದಾಳ. ನಜ್ಮಾ ಮಗಳು ಬಂದ್ರಿ. ನಜ್ಮಾ, ಏನ್ ಬಂದ್ ನಾಷ್ಟ? ಹಾ, ಅಯ್ಯ ಇರ್ಲಿ ಬಿಡು, ಏನ್ ತಗೊಂಬಂದಿ ಅಂತ ಅಷ್ಟ ಕೇಳಿದೆ ನಾನು ನಿನಗ. ಒಲ್ವಾ, ನಾನೀಗ ಈಗ ಚಾ ಟೋಸ್ಟ್ ಆಗೈತಿ, ನೀವು ತಿನ್ರಿ. ಬರ ತುಂಬಗಿನ ಉಳ್ಳಾಗಡ್ಡಿ ಹಚ್ಚಿ ಬಿಟ್ಕೊಂಡ್ಬಿಟ್ಟಿವ್ರಿ. ಈಗ ಸ್ವಲ್ಪ ನಾಷ್ಟ ಮಾಡೋಣ. ನಾಷ್ಟ.
ನಾಷ್ಟ ಮಾಡತ್ರೆ?
ಹಾ, ನಾಷ್ಟ ಮಾಡಕತ್ತೀನಿ ನೋಡು. ಹಾಯ್ ಕೊಡ್ಲಮ್ಮ ನಿಮಗೆ? ಉಣ್ಣಮ್ಮ. ಅಯ್ಯೋ, ಸ್ವಲ್ಪ ನಮ್ಮ ಜೋಡ ಸ್ವಲ್ಪ ತಗೊಳ್ರಿ. ಅಯ್ಯೋ, ತಗೊಳ್ರಿ.
ತಿನ್ರಿ ನಾನಿ, ಒಂದ್ ಸ್ವಲ್ಪ ತೋರಿ.
ಅವಲಕ್ಕಿ ಬಜ್ಜಿ ತಗೊಂಬಂದೇನಾ? ಮತ್ತೆ ಐತಿ ಉಂಡು ಕುತ್ಕೊಂಡ್ರಿ ಈಗ ಅವ್ರು. ಬರ್ರಿ ಅಪ್ಪ, ನಾವು ನಾಷ್ಟ ಮಾಡಣ್ರಿ.
ಅವ್ರ ಯಾಕಂಗ ಎಷ್ಟು ಇದು ಹಾಕುಂತಾರ ಮೇಡಮ್ ಅವ್ರ?
ಏನ್ ಮೇಡಮ್ ಅವ್ರು? ಆ ಮೇಡಮ್ ಅವ್ರು ಎಷ್ಟೊತ್ತರ ಮಸಾಲೆ ಹಾಕಿದ್ರ ಅವ್ರು? ಮಸಾಲೆ ಹಾಕಿ ಇದು ಪಲ್ಯ ಹಚ್ಚ ಮಜಾ.
ಎಲ್ಲಿ?
ಒಂದ್ 6 ಗಂಟೆಗೆ ಎದ್ದು ಕೆಲಸ ಮಾಡಕತ್ತ ಅಂತಕಿ.
ಈ ಕುಂತಮ್ಮ.
ಹಾ, ನೀವು ಜಲ್ದಿನೇ ಎದ್ರಲ್ಲ ನೋಡಿ, ನಮ್ಗೆ ಮಸ್ತ್ ನಿದ್ದೆ ಆಕಿತ್ತು ಅಂತ ಹೇಳಂತ.
ಹಾಂ.
ಮಸ್ತ್ ನಿದ್ದೆ ಆಕಿತ್ತು ನಮಗ ಅಂತ ಹೇಳಂದ.
ಈ ಹುಡುಗಿ ಮತ್ತೆ ಎಲ್ಲಿ ಹೊಂಟು?
10 ಗಂಟೆ ತನಕ ಮಕ್ಕ ಬಿಡ್ತೀವಿ ನಾವ್ ಅಂತಂದ.
ಖಾಲಿ ಮಾಡ್ತೀವಿ ಬೇಡ.
ಸ್ವಲ್ಪ ಹಚ್ಚಿ ಜಿಗ್ರಿ ಪಲ್ಯ ಹಚ್ಚಿರ್ತೀವಿ.
ಬೇಡ ನಿಜ ಬೇಡ.
ನಾನು ಹೇಳ್ತೀನಿ, ಎದ್ದು ಏನು ಮಾಡ್ಬೇಕು?
ಅಬುಲೇಕ.
ಇಲ್ರಿ, ಮನ್ಯಾಗ
ಸುಖಮಯ ಮನಿಲೆ ಇದು ಅವಿ.
ನಮ್ಮ ಅರೀಫ, ಅರ್ಷಿಯಾ, ಅಮ್ಮ ಬಂದ್ರಿ. ಇದು ದಾಲ್ಚೆ ಇದು ಉಳ್ಳಾಗಡ್ಡಿ, ಕರಿಬೇವು, ಆಮೇಲೆ ಕಡೆ ಜೀರಿಗೆ. ಗ್ಯಾಸ್ ಆಫ್ ಮಾಡ್ಕೊಂಡನ್ರಿ. ಇಲ್ಲಿ ನೋಡ್ರಿ, ಈಗ ಜೇರಾ ದಾಲ್ಚೆದ್ ಹಾಕಾಕತ್ತಾಳ್ರಿ. ದಾಲ್ಚೆಗೆ ಒಂದು ಸ್ವಲ್ಪ ಮಸಾಲೆ ಹಾಕನ್ರಿ. ಗರಂ ಮಸಾಲ, ಆಮೇಲೆ ಕಡೆ ಧನಿಯಾ ಪುಡಿ, ಅರ್ಶಿನ ಪುಡಿ, ಉಪ್ಪು ಹಾಕಿ, ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಪೇಸ್ಟ್ ಹಾಕಿಬಿಡಣ. ಈಗ ನೋಡ್ರಿ, ಇವಾಗ ದಾಲ್ಚೆ ನಾನು ಹಸಿರು ಮಾಡಕತ್ತೀನಿ. ಅಂದ್ರೆ ಹಸಿ ಖಾರ ಹಾಕಿದೆ ರೀ, ಎಲ್ಲ ಕೊತ್ತಂಬರಿ ಪೇಸ್ಟು, ಎಲ್ಲ ಪೇಸ್ಟ್ ಹಾಕಿದೆ ರೀ. ಈಗ ಇದಕ್ಕೆ ಮಸಾಲೆನ ಹಾಕಿದೆ. ಈಗ ಏನು ಮಾಡಪ್ಪ ಅಂದ್ರೆ ಸ್ವಲ್ಪ ಹುಂಚುಳಿ ಹಾಕ್ಬೇಕ್ರಿ ಇದಕ್ಕೆ. ಹುಂಚುಳಿ ನೆನೆ ಇಟ್ಟೀನಿ ರೀ ಇಲ್ಲಿ. ಇದೊಂದು ಸ್ವಲ್ಪ ಹುಂಚುಳಿ ಹಿಂಡಿ ಇದು ಮಾಡಿಬಿಡ್ತೀನಿ ರೀ, ಕುದಿಯಕ್ಕೆ ಇಟ್ಬಿಡ್ತೀನಿ ದಾಲ್ಚೆ. ಇದು ಆಲೂಗಡ್ಡೆ ಬದ್ನಿಕಾಯಿ ಹಚ್ಚಕತ್ತಾರ ನಮ್ಮ ಅಪ್ಪನ, ಆರಿಫಾನ.
ಅಬ್ಬಾ.
ಜೇರಾ ಹೆಸ್ರನ ನಾಷ್ಟ
ನಾಷ್ಟ ಇನ್ನೂ ಇಲ್ರಿ.
ಮಾಡಂಗದ.
ಸ್ಕೂಲಿಗೆ ಬಿಟ್ಟು ಬಂದೆ ಹುಡುಗ.
ಹೌದನ? ಹೋದ್ನಾ ಅಲಿಶಾನ? ಸಿಮ್ರಿನ?
ಇವ್ರೇನ್ರಿ ಬಿಗ್ ಬಿಗ್ದಾರ ಮಾತಾಡ್ತಾರಲ್ಲ.
ಇದ್ರ ಬದ್ರ ಕುತ್ಕೊಂಡ.
ನೋಡಿಲ್ಲ ಬಿಸ್ಕಿಟ್.
ಏನು ಮತ್ತ ಬಿಸಿದ್ ಮತ್ತೆ ಚೇಂಜ್ ಮಾಡಿದ್ರನ? ಚೇಂಜ್ ಅಂದ್ರೆ ಐತಿ, ನಾವು ಬಂದ ಮಾಡಿದ್ದದ. ಇದು ಸಣ್ಣವ್ರ ಬಿಸಿ ಏನಿದು?
ಬಿಸಿ ಸಣ್ಣ. ಅಂದ್ರ 50 ರೂಪಾಯಿ, ವಾರಕ್ಕೆ 50 ರೂಪಾಯಿ.
ವಾರಕ್ಕೆ 50 ರೂಪಾಯಿನಾ? ಹಾಂ ಹಾಂ ಚಲೋ ಆತ್ ಬಿಡುವ.
ಸಣ್ಣವ್ರದ್ದು.
ಸಣ್ಣವ್ರ ಬಿಸಿ ಏನದ? ಯಾರ್ದು ಎದ್ದು ಎಬ್ಸಿದ್ರಿ ನಿನ್ನೆ?
ಚಾಕ್ಲೇಟ್ ಅವನೇನ್ ತಿಂತಿರ್ತಾರ.
ನಿನ್ನೆ ದಾದಿ ಮನೆ ಐತೈತ್ರಿ.
ದಾದಿ ಮನೆ ಬಿಸಿ ಅತ್ತ ನಿನ್ನೆ. ಹ್ಞೂ ಹ್ಞೂ ಚಲೋ ಆತ್ ಬಿಡುವ.
ಫಸ್ಟ್ ಹೆಡ್ ಆಫೀಸ್ ಅಂದ್ರೆ ಇರ್ತೈತಿ.
ಹಾಂ.
ಲಕ್ಕಿ ದಾದಿ.
ಲಕ್ಕಿ ದಾದಿ. ಇಲ್ಲಿ ನೋಡ್ರಿ, ಇವಾಗ ದಾಲ್ಚೆ ಉಕ್ಕು ಬರಕೈತಿ. ನಾನು ದೊಡ್ಡ ಗುಂಡ್ಯಾಗ ಮಾಡೀನಿ ರೀ. ಯಾಕಂತ ಹೇಳಿದ್ರೆ ಇಲ್ಲಿ ಓಣಿ ಒಳಗೆ ಎಲ್ಲರಿಗೂ ಊಟಕ್ಕೆ ಹೇಳ್ಯಾರಿ. ಮತ್ತು ನಾವು ಅಷ್ಟ್ರು ಅಂತ ಹೇಳಿದ್ರೆ ಸಾಲಲ್ಲ ಅಂತಂದು ದೊಡ್ಡ ಗುಂಡಿ ಒಳಗೆ ದಾಲ್ಚೆ ಇಟ್ಬಿಟ್ಟಿನಿ. ಇವಾಗ ಇದು ಕುದೀತಂದ್ರೆ ಇಳಿಸ್ಕೊಂಡು ಒಗ್ಗರಣೆ ಕೊಟ್ಬಿಡೋಣ. ಇವಾಗ ನೋಡ್ರಿಪ್ಪ, ನಾವು ಮುಸ್ಲಿಂ ಸ್ಟೈಲ್ ಜಿಗರಿ ಪಲ್ಯ ಅಂತ ಮಾಡ್ತೀವಿ. ಅದು ಹೆಂಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಅಂದ್ರೆ ಡಬ್ರಿ ಒಳಗೆ ಮಾಡೋದು ತೋರಿಸ್ತೀನಿ, ನಾನು ಕುಕ್ಕರ್ ಒಳಗೆ ಮಾಡ್ತೀನಿ. ಅಂದ್ರೆ ಸ್ವಲ್ಪ ಅದು ಮಸ್ತಂಗ ಆಕೈತಿ ನೋಡ್ರಿ, ಅದನ್ನ ನಾವು ಕಟ್ಕೊಂಡ್ ಹಾಕತ್ತೀವಿ. ಹಂಗಾಯ್ತು ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗೈತೆ. ಅನ್ನಕ್ಕಾಯ್ತು, ಆಮೇಲೆ ಕಡೆ ರೊಟ್ಟಿಗಾಗಿರ್ಬೋದು, ಅಷ್ಟು ಟೇಸ್ಟ್ ಕೊಡ್ತೀವಿ. ಅದು ಹೆಂಗೆ ಮಾಡೋದು ಅಂತಂದು ನೋಡೋಣ. ಇದು ಇಲ್ಲಿ ಪುಂಡಿ ಸೊಪ್ಪು ರೀ, ಆಮೇಲೆ ಕಡೆ ಮೆಂತ್ಯ ಸೊಪ್ಪು. ಇವು ತೊಳೆದ ಮೊದಲೇ ಇಟ್ಕೊಂಡ್ರಿ ನಾನು. ಇವನ್ನೇನು ಮಾಡಂತಂದ್ರೆ ಇದ್ರೊಳಗೆ ಹಾಕೊಂಡ್ರಿ ಎರಡು ಇವನ್ನ. ಆಮೇಲೆ ಬದ್ನಿಕಾಯಿ ಮತ್ತು ಆಲೂಗಡ್ಡೆ ರೀ. ದೊಡ್ಡದೈತ್ರಿ ಇದು ಕುಕ್ಕರ್, ದೊಡ್ಡ ಕುಕ್ಕರ್ ಹಾಕಾಕತ್ತೀನಿ ನಾನು. ಆಲೂಗಡ್ಡೆ ಮತ್ತು ಬದ್ನಿಕಾಯಿ ಹಾಕೊಂಬಿಡೋಣ. ಈಗ ಚೌಳಿಕಾಯಿ ಹಾಕೊಳ್ಳೋಣ. ಡಬ್ರಿ ಒಳಗೆ ಕುದಿಸಿದ್ರು ಆಗುತ್ತೆ ರೀ, ಆದ್ರೆ ಭಾಳ ತನಕ ಕುದಿಸ್ಬೇಕು. ಹಾಗಾಗಿ ಒಂದು ಕುಕ್ಕರ್ನಾಗ ಒಂದು ಸಿಟಿ ಆತಂದ್ರೆ ಆಗ್ಬಿಡತ್ರಿ. ಇಲ್ಲಿ ಆಮೇಲೆ ಕಡೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ ಇದಕ್ಕೆ. ಇದು ಹಸಿ ಶುಂಠಿ ಪೇಸ್ಟ್ ರೀ. ಆಮೇಲೆ ಕಡೆ ಇದು ಬೆಳ್ಳುಳ್ಳಿ ಪೇಸ್ಟ್ ರೀ. ಇದು ಕೊತ್ತಂಬರಿ ಪೇಸ್ಟ್ ರೀ. ಇದು ಕೊತ್ತಂಬರಿ ಪೇಸ್ಟ್. ಆಮೇಲೆ ಕಡೆ ಸ್ವಲ್ಪ ಕೊಬ್ಬರಿ ರೀ, ಕೊಬ್ಬರಿ ಪೇಸ್ಟ್ ರೀ. ಆಮೇಲೆ ಟೊಮೆಟೊ ಹಣ್ಣು ರೀ.
ಇದು ಪುಂಡಿ ಸೊಪ್ಪು ಹಾಕೈತಲ್ರಿ, ಹುಳಿ ಹುಳಿ ಇರುತ್ತೆ ಅದು. ಹಾಗಾಗಿ ನಾನು ಟೊಮೆಟೊ ಹಣ್ಣಿನ ಪೇಸ್ಟ್ ಸ್ವಲ್ಪ ಹಾಕೊಂಡೇನಿ ರೀ. ಆಮೇಲೆ ಕಡೆ ಹಸೆ ಖಾರ ಹಾಕೊಳ್ಳೋಣ್ರಿ.
उदी सब मिक्स मम्मा यमनून के तीरांका झाड़ को डाल के।
ಹಸೆ ಮೆಣಸಿನ್ಕಾಯಿ ನೀವು ಖಾರ ನೋಡ್ಕೊಂಡು ಹಾಕೋರಿ, ಹೆಂಗೆ ನಿಮ್ಮ ಖಾರ ಎಷ್ಟು ಬೇಕಾಗುತ್ತೆ ಅಷ್ಟು. ಆಮೇಲೆ ಕಡೆ ಉಪ್ಪು ರೀ ರುಚಿ ತಕ್ಕಷ್ಟು. ಆಮೇಲೆ ಕಡೆ ಅರ್ಶಿನ ಪುಡಿ ರೀ, ಅರ್ಶಿನ ಪುಡಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಈಗ ಎಣ್ಣೆ ಇದ್ರೊಳಗೆ ಹಾಕೊಂಬಿಡಣ್ರಿ. ಈಗ ಎಣ್ಣೆ ಹಾಕೊಂಬಿಡಣ್ರಿ. ಸ್ವಲ್ಪ ಮೊದಲು ಮಿಕ್ಸ್ ಮಾಡ್ಕೊಂಡು ಆಮೇಲೆ ಕಡೆ ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡಣ್ರಿ. ಇದನ್ನ ಸೀಟಿ ಮಾಡಕ್ಕೆ ಇಟ್ಬಿಡಣ್ರಿ. ಅದಕ್ಕೆ ನೀರು ಹಾಕೊಂಡು ಕುದಿಯಕ್ಕೆ ಇಟ್ಬಿಡಣ್ರಿ. ಇಲ್ಲಿ ದಾಲ್ಚ ಒಗ್ಗರಣೆ ಕೊಡೋದ್ರಿ. ಎಣ್ಣೆ ಕಾಯ್ಕಿಟ್ಟೀನಿ ರೀ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋಣ್ರಿ. ಸ್ವಲ್ಪ ಜಾಸ್ತಿ ಐತಲ್ರಿ, ಹಂಗಾಗಿ ಸ್ವಲ್ಪ ಜಾಸ್ತಿನ ಸಾಸಿವೆ ಜೀರಿಗೆ ಹಾಕೊಂಬಿಡಣ್ರಿ. ಈಗ ಕರಿಬೇವು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಉಳ್ಳಾಗಡ್ಡಿ ರೀ. ಇವು ಸ್ವಲ್ಪ ಬ್ರೌನ್ ಕಲರಿಗೆ ಬರಲ್ರಿ. ಈಗ ಇಲ್ಲಿ ನೋಡ್ರಿ, ಇವಾಗ ಬ್ರೌನ್ ಕಲರಿಗೆ ಬಂತ. ಇದು ಗ್ಯಾಸ್ ಆಫ್ ಮಾಡ್ಕೊಂಡು ದಾಲ್ಚಕ್ಕೆ ಹಾಕೊಂಬಿಡಣ್ರಿ. ದಾಲ್ಚೆ ನೋಡ್ರಿ ಉಕ್ಕು ಬಂದ್ಬಿಟ್ಟೈತ್ರಿ ಒಲೆ ಮ್ಯಾಗ ಇಟ್ಟಾಗ. ಮತ್ತು ನೋಡಿ ಪಟ್ಟಣ ಇಳಿಸಿದ್ರಿ. ಈಗ ಇದನ್ನ ಹಾಕೊಂಬಿಡಣ್ರಿ. ಕೊಬ್ಬರಿ ಸಾಕು ಬಿಡಮ್ಮ, ನಮ್ಮ ಕೊಬ್ಬರಿ ಸಾಕು ಸಾಕು ಸಾಕು. ಈಗ ಹಸೆ ಖಾರ ಅದೆಲ್ಲ ನಾನು ಹಾಕಿ ದಾಲ್ಚಾನು ಮತ್ತು ಜಿಗರಿ ಪಲ್ಯ ಮಾಡಿದ್ರಿ. ಇದಕ್ಕೆ ಒಣ ಖಾರ ಪುಡಿ ಹಾಕಬೇಕು ಅಂತ ಅಂದು ಈಗ ಮಸಾಲೆ ಹಾಕೊಂಬಿಡಣ್ರಿ. ಎಲ್ಲ ಎಲ್ಲ ಪೇಸ್ಟ್, ಆಮೇಲೆ ಕಡೆ ಗರಂ ಮಸಾಲ ಎಲ್ಲ ಪುಡಿ ಹಾಕೊಂಡಿನ್ರಿ. ಈಗ ಒಣ ಖಾರ ಹಾಕೊಂಬಿಡಣ್ರಿ ಅದಕ್ಕೆ. ಈಗ ಇಲ್ಲಿ ಕೊಬ್ಬರಿ ಮತ್ತು ಟೊಮೆಟೊ ಹಣ್ಣಿನ ಪೇಸ್ಟ್ ಹಾಕಿನ್ರಿ. ಸ್ವಲ್ಪ ಮಿಕ್ಸ್ ಮಾಡಿ ಕುದಿಯಕ್ಕೆ ಇಟ್ಬಿಡಣ್ರಿ. ಓಮ.
ಏನ್ ಮಾಡತ್ತಿ?
ಈಗ ಇದು ಚಿಕನ್ ಪಲ್ಯ ಮಾಡೈತಮ್ಮ.
ಚಿಕನ್ ಪಲ್ಯ.
ಅದಕ್ಕೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಮಾಡಿ ಹಾಕ್ತೀನಿ.
ಹ್ಮ್.
ಮೊದಲು ಹಂಗ ಬಿಸಿ ಇಟ್ಟು ತಂದು ಚಿಕನ್, ಹಂಗಾಗಿ ಒಂದು ಸ್ವಲ್ಪ ಎಣ್ಣೆನೂ ಆಮೇಲೆ ಕಡೆ ಉಳ್ಳಾಗಡ್ಡಿ ಹಾಕಿ ಸ್ಲೋ ಫ್ರೈ ಮಾಡಿ ಅದ್ರ ಮೇಲೆ ಹಾಕಿಬಿಟ್ರೆ ಇದೊಂಥರ ಟೇಸ್ಟ್ ಬೇರೆ ಆಗುತ್ತೆ ಚಿಕನ್.
ಹ್ಮ್. ಹ್ಮ್.
ಇಲ್ಲಿ ನೋಡ್ರಿ, ಇವಾಗ ಉಳ್ಳಾಗಡ್ಡಿ ಫ್ರೈ ಅದು ಇದನ್ನ ಚಿಕನ್ ಪಲ್ಯ ಮೇಲೆ ಹಾಕ್ಬಿಡನ್ರಿ. ಅನ್ನಕ್ಕೆ ಇಡ್ಬೇಕ್ರಿ. ಇಲ್ಲಿ ಹೊರಗೆ ಒಲ್ಲಿ ಹಚ್ಚಿದ್ವಿ, ಯಾಕಂದ್ರೆ ಒಳಗೆ ಭಾಳ ಅಂದ್ರೆ ಭಾಳ ಹೊಗೆ ಆಗ್ಬಿಟ್ಟೈತ್ರಿ ಅದು. ಅದು ಮತ್ತು ಅನ್ನನೂ ಜಾಸ್ತಿ ರೀ, ಹಾಗಾಗಿ ಹೊರಗೆ ಮಾಡಾಕತ್ತೀನಿ ರೀ ನಾ ಈಗ. ಇದೆಲ್ಲ ಉಳ್ಳಾಗಡ್ಡಿ ಅದೆಲ್ಲ ಹೆಚ್ಚಿಟ್ಕೊಂಡು ತೊಗೊಂಬಂದೀನಿ. ಒಲಿ ಚಲೋ ಉರಿ ಆಗ್ತೈತ್ರಿ ಈಗ. ಈಗ ಎಣ್ಣೆ ಹಾಕೊಂಬಿಡೋಣ ಈಗ.
ಎಣ್ಣೆ ಹಾಕ್ಬಿಟ್ಟು.
ಎಣ್ಣೆ ಹಾಕ್ಕೊಂಡು ನೀವು ಹಿಂದಕ್ಕೆ ಸರಿ.
ಇಲ್ಲಿ ತಗೋ.
ಮತ್ತು ಹೊಗೆಯಲ್ಲಿ ಇದು ಉರಿ ಎಲ್ಲ ಕಡೆಗೆ ಬರಾಕಾಯ್ತದ ನೋಡ್ರಿ.
ಹ್ಮ್.
ಇಲ್ಲಿ ಒಣ ಮಸಾಲೆ ರೀ ಇದು. ಏಲಕ್ಕಾಯಿ, ಲವಂಗ, ಚಕ್ಕಿ, ದಾಲ್ಚಿನ್ನಿ ರೀ, ಕಾಳು ಮೆಣಸು ಇದನ್ನ ಹಾಕೊಂಬಿಡಣ್ರಿ ಇದ್ರೊಳಗೆ. ಮೆಣಸಿನ್ಕಾಯಿ, ಆಮೇಲೆ ಕಡೆ ಅನ್ನಕ್ಕೆ ಹಾಕೋ ಎಲೆ ಅದು.
ಅನ್ನಕ್ಕೆ ಹಾಕೋ ಎಲೆ, ಮೆಣಸಿನ್ಕಾಯಿ.
ಅನ್ನಕ್ಕೆ ಹಾಕೋದು ಎಲೆ, ಆಮೇಲೆ ಕಡೆ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ.
ಹಾಂ.
ಉಳ್ಳಾಗಡ್ಡಿ ಹಾಕಿದ.
ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಬಿಡೋಣ ಈಗ ಮಸ್ತಿಗೆ.
ಮಿಕ್ಸ್ ಮಾಡ್ಕೊಡು.
ಮಿಕ್ಸ್ ಮಾಡಬೇಕು. ಮತ್ತು ಉಳ್ಳಾಗಡ್ಡಿ ಸ್ವಲ್ಪ ಎಷ್ಟು ಜಾಸ್ತಿ ಹಾಕ್ತೀವಿ ನಾವು ಅಷ್ಟು ಅನ್ನ ಮೆತ್ತಗಾಗಿ ಚಲೋ ಆಕೈತಮ್ಮ.
ಹಾಂ. ಹ್ಮ್.
ಹಾಗಾಗಿ ನಾ ಉಳ್ಳಾಗಡ್ಡಿ ಜಾಸ್ತಿನ ಹಾಕೀನಿ.
ಏನ್ ಇಲ್ಲಿಗೆ ಬಂದ್ಬಿಟ್ರಲ್ಲ ನೀವು?
ಮತ್ತೆ ಹೋಗಿ ನೋಡ್ತಿಲ್ಲ ಹಳೆ ಕೊಂಡಿರ್ಬೇಕನ್ ಬೇಡ ಮನಿ ಒಳಗ ಹೋಗ್ಯಾಗ.
ಹೌದೌದು, ನೀನೆಲ್ಲ ಫ್ರೈ ಮಾಡತ್ತೀರೇನು?
ಅದು ಮತ್ತೆ ಭಾಳನ ಅನ್ನಲ್ಲಮ್ಮ ಇದು, ಅನ್ನನ ಭಾಳ ಅಲ್ಲ ಇದು.
ಹಾಂ ಹೌದು.
ಅಲ್ಲಿ ಕುದಿಯಂಗಿಲ್ಲ ಇದು. ಇದ್ರ ಒಳಗೆ 6 ಕಲ್ಪವು 5 ಕಲ್ಪ ಆದ್ರೆ ಮಾಡ್ಬೋದು ಅಲ್ಲಿ.
ಹ್ಞೂ
ಇದು 8 10 ಕಲ್ಪ ಅಂದ್ರೆ ಕುದಿಯಂಗಿಲ್ಲಮ್ಮ.
ಹ್ಞೂ ಹೌದು. ಈಗ ಇದು ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗ್ಬೇಕು. ನೀನು ಏನಾಗೈತೆ?
ಫ್ರೈ ಆಗ್ಬೇಕು. ಇನ್ನೊಂದು ಸ್ವಲ್ಪ ಆಗ್ತದೆ.
ಹಾಂ ಹಾಂ ಹಾಂ
ನಾನು ಆಯ್ತನಂತ ನೋಡಿದೆ, ಆಗಿಲ್ಲ. ಇನ್ನೊಂದು ಚೂರು ಆಯ್ತಂದ್ರೆ ಮಸಾಲೆ ಗಿಸಾಲೆ ಎಲ್ಲ ಒಂದ್ರೊಳಗೆ ಹಾಕೊಂಬಂದ್ಬಿಟ್ಟಿನಿ ಅದಕ್ಕೆ ಎಲ್ಲ ಪೇಸ್ಟ್.
ಹಾಂ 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 ಇಲ್ಲೇ ಇಟ್ರೇನೆ?
ಇಲ್ಲೇ ಬಿಸಿಲು ನೋಡಿ ಎಷ್ಟೈತಿ ಇದು.
ಹ್ಞೂ ಹ್ಞೂ ಹೌದು, ಭಾಳ ಬಿಸಿಲೈತಿ ಇಲ್ಲಿ. ಹಳ್ಳ ಅದಾವು, ನಾನು ಸ್ಲಿಪ್ಪರ್ಸ್ ಹಾಕೊಂಡಿಲ್ಲ, ಸುಡಾಕತ್ತಾವು.
ಕಾಲು ಹೌದು ಸುಡ್ತಾವ ಸುಡ್ತಾವ ಸುಡ್ತಾವ.
ಹ್ಞೂ
ನೆಳ್ಳಿಗೆ ಹೋಗ್ಬಿಟ್ಟು ನೀನು. ಇಲ್ಲಿ ನೋಡ್ರಿ ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟಿ, ಕೊತ್ತಂಬರಿ ಪೇಸ್ಟ್ ರೀ, ಆಮೇಲೆ ಕಡೆ ಗರಂ ಮಸಾಲ, ಧನಿಯಾ ಪುಡಿ ರೀ ಎಲ್ಲ ಹಾಕಿ, ಆಮೇಲೆ ಕಡೆ ಕಸೂರಿ ಮೆಂತ್ಯ ರೀ ಸ್ವಲ್ಪ ಹಾಕೀನಿ ರೀ. ಈಗ ಮಿಕ್ಸ್ ಮಾಡೋಣ ಇದು ಎಣ್ಣೆ ಒಳಗೆಲ್ಲ ಸ್ವಲ್ಪ. ಈಗ ಉಪ್ಪು ಹಾಕನ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಹಾಂ ಸಾಕು, ಮಿಕ್ಸ್ ಮಾಡೋಣ್ರಿ ಈಗ ಅದನ್ನ. ಚಲೋ ಹೊತ್ತಿಗೆ ಮಿಕ್ಸ್ ಮಾಡಿದ್ವಿ ಅಂತ ಹೇಳಿದ್ರೆ ಉಪ್ಪೆಲ್ಲ ಹೊಂದ್ಕೊಂಬಿಡತ್ರಿ. ಈಗ ನೀರು ಹಾಕಕ್ಕೆ ಬರತ್ರಿ. ನೋಡ್ರಿ ಉರಿ ಜಾಸ್ತಿ ಆತು, ಹಿಡಿಯಾಕತ್ರಿ ಈಗ. ಈಗ ಏನು ಮಾಡೋಣಪ್ಪ ಅಂದ್ರೆ ನೀರು ಹಾಕೊಂಬಿಡಣ್ರಿ. ನಾನು 8 ಕಲ್ಪ ಅಕ್ಕಿಗೆ ಅಂದ್ರೆ 8 ಕೆಜಿ ಅಕ್ಕಿಗೆ ಒಂದು ಕೊಡಪನ ಮೇಲೆ ಅಂದ್ರೆ ಮೀಡಿಯಮ್ ಕೊಡ ಇರ್ತಲ್ಲ, ಸಣ್ಣವಲ್ಲ ದೊಡ್ಡವಲ್ಲ, ಅದರಲ್ಲೇ 1.5 ಕೊಡ ನೀರು ಹಾಕ್ತೀನಿ ರೀ. ಆಮ್ಯಾಗ 10 ಕಲ್ಪ ಆತಂದ್ರೆ ಬರೋಬ್ಬರಿ ಒಂದು 2 ಕೊಡಕ ಸ್ವಲ್ಪ ಕಡಿಮೆ ಹಾಕ್ಬಿಡ್ತೀನಿ ರೀ. ಈಗ ಇನ್ನೊಂದು ಸ್ವಲ್ಪ ಹಾಕನ್ರಿ, ಯಾಕಂದ್ರೆ ನಾನು 8 ಕೆಜಿದು ಅನ್ನ ಮಾಡಾಕತ್ತೀನಿ ರೀ. ಈಗ ಒಂದು ಕೊಡ ಹಾಕಿನಿ, ಇನ್ನೊಂದು ಅರ್ಧ ಕೊಡ ಅಂದ್ರೆ ಅರ್ಧ ಕೊಡಕ್ಕಿಂತ ಕಡಿಮೆ ಹಾಕ್ಬಿಡ್ತೀನಿ ರೀ. ನಿಮ್ಗೆ ಅದು ಅಳತಿ ಗೊತ್ತಾಗಲ್ಲ ಅಂತಂದ್ರೆ ದೊಡ್ಡದು ಸ್ವಲ್ಪ ಚರಿಗೆ ಇದ್ವು ಅಂದ್ರೆ 16 ಅಥವಾ 18 ಚರಿಗೆ. ಏನು ಹೆಸ್ರಿನ ನಮ್ಮ ಹುಡುಗಿ ಯಾಕೆ ಹಿಂಗೆ ಮಾಡ್ದಿ ನೀನು? ಹಾಂ
ಆ ಡ್ರೆಸ್ ಮೇಲೆ ಬ್ಲೌಸ್ ಒಪ್ಪತ್ತೆ.
ಹ್ಞೂ ನೋಡ್ರಿಪ್ಪ ಅಲ್ಲಿ ಆರಿಪ್ಪನ್ ಗೆಟಪ್ಪ ಚೇಂಜ್ ಮಾಡ್ಕೊಚಾಡ್ರಿ ಈಗ. ಚಂದ ಆತ್ ಬಿಡುಮ. ಆ ಬ್ಲೌಸಿಗೆ ಆ ಸೀರೆಗೆ ಇದಾಗೈತಲ್ಲ ಟಾಪ್, ಟಾಪಿನ ಮ್ಯಾಗ ಸೀರೆ ಉಡ್ಸೇನ, ಚಲೋ ಆತ್ ಬಿಡು.
ಬ್ಲೌಸ್ ಅಲ್ಲದ ಟಾಪ್ ಅದು.
ಮಸ್ತ್ ಆಗೈತೆ ತಗೋರಿಪ್ಪ. ದಾದಿ ಮಗ ತೋರ್ಸಿದೇನ? ಹೌದಂತ ತೋರ್ಸೋ ದಾದಿ ಮಗ. ಚಂದಾಗೈತಿ.
ಮಸ್ತ್ ಆಗೈತಲ್ಲ. ಪ್ರಿಂಟ್ ಒಟ್ಟ ಹೋಗಿಲ್ಲ ನೋಡ್ರಿ ಅದು.
ಹಾಂ ಹಾಂ ಚಂದ ಐತಿ, ಏನು ಇದಾಗಿಲ್ಲ ನೋಡು.
ಪ್ರಿಂಟ್ ಒಟ್ಟ ಹೋಗಿಲ್ಲ ಅದು.
ಹೆಂಗಾಗೈತ್ರಿ ಅಮ್ಮ ಮಗಳ? ಚಂದಾಗ್ಯಾಳ್ರಿ?
ನಮ್ ನಾನ ಇದ್ದಿದ್ರ ಆಕಿನ ಮಾಡ್ಕೋತಿದ್ದ.
ನಾನಾ ಇದ್ದಿದ್ರ ಏನು ಮಾಡ್ಬೇಕು, ನಿಮ್ದು ಕಾಟನ ಬೇಡ ಅಂತ ಹೋಗ್ಬಿಟ್ರ ಅವ್ರು ಹೊಂಟುಟ್ಲೇನ. ಹಾಂ ಈಗಾದ್ರೆ ಎದ್ದು ಬರಂಗದಾರ ಏನು ಒಲ್ಲೆ ಅಂತ ಕಣ್ಮುಚ್ಚ ಮಕ್ಕೊಂಬಿಟ್ರ ಅವ್ರು.
ಈಗಾದ್ರೂ ಎದ್ದು ಬರೋಂಗದ ನಾನ.
ಬೇಡ ಬೇಡ ಬಾಯ್ ಬಾ, ನೀವು ಇದ್ರ ಭಾಳ ಕಾಡಿಸ್ತಿದ್ರಿ ಅಂತನ ಹೋಗ್ಬಿಟ್ರ ಅವ್ರು ಮೊದ್ಲನ.
ನಾ ಕಾಡಕದೇನ್ ನಮ್ ನಾನಿಗೆ.
ಹಾಂ ಹಂಗಂತ ಅಂದ ಹೋಗ್ಯಾರ ತಗೋರು. ಚಲೋ ಆಗೈತೆ ತಗೋರ್ ವಾರಿಪ್ಪ.
ಇದು ಮಾಡತ್ತ.
ಬರ್ರಿ ಅಪ್ಪ. ಹಾಂ ಆತ್ರಿ, ಅನ್ನ ಇಟ್ಟಿನ್ರಿ. ಬಿಸಿಲು ನೋಡ್ರಿ ಇದು ಎಷ್ಟು ಐತ್ರಿ.
धूप बहुत है क्या माँ?
ಹ್ಞೂ ದುನ್ಯಾದ ಬಿಸಿಲು ಐತ್ರಿಪ್ಪ. ಚಪ್ಪಲಿ ಹಾಕೊಂಡ್ರಿ ಕಲ ನೀವು.
डाली माँ, डाली को
ಇಲ್ಲ ಅಂತಂದ್ರೆ ಹಳ್ಳಲ್ರಿ ಇವು, ಯಪ್ಪ ಬೆಂಕಿಯಾಗಿಟ್ಟಂಗೆ ಹಾಕತ್ತವ್ರಿ, ಅಷ್ಟು ಸುಡಾತವ್.
गरम बहुत है।
ಮ್ಯಾಗನು ಬಿಸಿಲು ಕೆಳಗನು ಗರಂ ಗರಂ ಹಾಕೈತಿ. ಕುದಿ ಬರ್ತೈತ್ರಿ ಈಗ ಇನ್ನೊಂದು ಸ್ವಲ್ಪ. ಹ್ಞೂ
I Sonu, Tata Tata Tata.
ಈಗ ಕುದಿ ಬರಾಕತ್ರಿ ಅದ. ಈಗ ಏನ್ ಮಾಡಂತಂದ್ರ ಅಕ್ಕಿ ತೊಳ್ಕೊಂಡು ಹಾಕೊಂಡ್ಬಿಡನ್ರಿ.
ಹ್ಮ್.
ಅಕ್ಕಿ ಹಾಕಿದ್ರಿ ನಾನು ಈ ಸುತ್ತೂಲಿ ಉರಿ. ಅಕ್ಕಿ ಹಾಕಿದ್ಮೇಲೆ ಮಸ್ತ್ ರೌಂಡಾಗಿ ಒಲಿ ಇದು ಉರಿ ಹಚ್ಬೇಕ್ರಿ. ಇಲ್ಲತ್ತಂದ್ರ ನಡಕ್ ಅಷ್ಟ ಉರಿ ಹಾಕತ್ತಂದ್ರ ಅನ್ನ ಅಂಜಕ್ಕೆ ಆಗುವಂತ ಇದಿರ್ತೈತಿ, ಚಾನ್ಸ್ ಇರ್ತೈತಿ. ಹಂಗಾಗಿ ರೌಂಡಾಗಿ ಉರಿ ಹಚ್ಬಿಡನ್ರಿ. ನೋಡ್ರಿ ಇವಾಗ ನೀರೆಲ್ಲ ಹೋಗಾಕತೈತ್ರಿ, ಕರೆಕ್ಟ್ ಆಗೈತ್ರಿ ನಾನು ಹಾಕಿದಂಥ ನೀರು ನಮ್ಮ ಅನ್ನಕ್ಕೆ. ಈಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಉರಿ ಕಡಿಮೆ ಮಾಡ್ಬಿಡ್ತೀನಿ ರೀ, ತಳ ಹಿಡಿತೈತ್ರಿ ಅದು. ಸ್ವಲ್ಪ ಉರಿ ಕಡಿಮೆ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇತ್ತಂದ್ರೆ ಉದುರಿಸ್ತೀನಿ ರೀ, ಇಲ್ಲ ತಂದ್ರೆ ಇಲ್ಲ ನೋಡ್ತೀನಿ ರೀ. ಕೊತ್ತಂಬರಿ ಹುಡುಕಾಕ್ ಹೋಯ್ತು ನಾನು, ನನಗೆ ಸಿಗೋಲ್ತದಲ್ಲಿ.
ಹಾ.
ಹಾಗಾಗಿ ನಾನು ಏನಂತಾರಲ್ಲ, ಈಗ ನೀರೆಲ್ಲ ಖಾಲಿ ಆದ ಈಗ ಅನ್ನದೊಳಗಿಂದ ಈಗ ಅಳಿ ಬಿಟ್ಬಿಡೋಣ. ಈಗ ಸ್ವಲ್ಪ ಫುಡ್ ಕಲರ್ ಹಾಕಂತಡಿ, ಫುಡ್ ಕಲರ್ ಇಸ್ಕೊಂಬೋಗಲ್ಲ ನಾನು ಈ ಕಡೆ.
ನಾನು ಈ ಫುಡ್ ಕಲರ್ ಹಾಕ್ಬಿಡೀಗ. ತಿಕ್ಕತಿ.
ಅರ್ಶಿಯ ಇದು ಫುಡ್ ಕಲರ್ ಅಂತ ಐತೆ ನೋಡ, ಇದನ್ನ ಬೇರೆ ಮೊದ್ಲು ನಾನು ನೀರು ಹಾಕಿದ್ರೆ ಮಾಡ್ಬಿಡೋಣ.
ನೋಡಿ ಭಾಂಡೆ ಎಷ್ಟೈತಿ. ಆರಿಪ್ಪ ಮತ್ತು ಅಕ್ಕಿ ತಗೋ.
ಇವಾಗ ನೋಡ್ರಿಪ್ಪ ಅಡಿಗೆ ಎಲ್ಲ ಆಯ್ತು. ಒಂದು ಸ್ಟ್ರಾಂಗ್ ಒಂದೊಂದು ಕಪ್ ಚಾ ಮಾಡ್ಕೊಂಡು ಕುಡಿತೀನಿ ನಾನು. ಒಂದು ಸ್ಟ್ರಾಂಗ್ ಒಂದು ಚಾ ಮಾಡ್ಕೊಂಡು ಕುಡೋದು ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಮಿಠಾ ಖಾನ ಮಾಡ್ಬೇಕ್ರಿ ನಾನು ನಮ್ಮ ಸಫಿಯಾ ಕಟ್ಟಾಕ. ಅಂದ್ರ ಇವಾಗ ಅದು ಲಾಸ್ಟ್ ಜುಮ್ಮಾಗಿ ಅಂತೀವಿ ನಾವು, ಅಂದ್ರೆ ನೀರು ಲಾಸ್ಟ್ ನೀರು ಮಾಡ್ದಂತಾರೆ ಮದುವೆ ಆಗಿದ್ಮೇಲೆ. ಅದನ್ನ ಮಾಡಿ ಆಮೇಲೆ ಕಡೆ ಉಡಕ್ಕೆ ಹಾಕಿಸ್ಬಿಟ್ಟು ಮದುಮಗಳು ಹಂಗೆ ಕಳ್ಸಂಗಿಲ್ರಿ, ಮಿಠಾ ಖಾನ ಮಾಡಿ ಕಳಿಸ್ತಾರೆ. ಅದನ್ನು ನಾನು ಮಾಡ್ಬೇಕ್ರಿ. ಈಗ ಸ್ವಲ್ಪ ಮೊದಲು ಚಾ ಕುಡಿತೀನಿ. ಇದು ನೋಡ್ರಿ ಚಿಗರಿ ಪಲ್ಯ ಸಿಟಿಯಾಗಿತ್ತಲ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಈ ಥರ ಕೈ ಆಡ್ಬಿಡನ್ರಿ ಇದನ್ನ. ಇಲ್ಲಿ ನೋಡ್ರಿ ಇವಾಗ ಜಿಗರಿ ಪಲ್ಯ ರೆಡಿ ಆತ್ರಿ. ನಾವೇನೇನು ತರಕಾರಿ ಹಾಕಿವಿ ಅನ್ನೋದನ್ನು ಗೊತ್ತಾಗಂಗಿಲ್ರಿ, ಇದು ಮಸ್ತ್ ಆಗತ್ರಿ ಇದು. ನಮ್ಮ ಹಿರಮ್ಮನ್ ಸೀರೆ ನೋಡ್ರಿ ಇಲ್ಲಿ, ಸೀರೆ ಉಟ್ಕೊಂಬಂದಾಳ ಆಪಾಕಿ ನೋಡ್ರಿ ಇಲ್ಲಿ.
ಆ ಬುಪ್ಪು ತೊಗೊಂಬಂದಿದ್ಲ ಅದನ್ನ.
ಹೌದನ? ಹಾಂ, ಚೆನ್ನಾಗೈತೆ ನೋಡ್ವಾ. ರೆಡಿಯಾಗಿ ಬಂದ್ರೇನ ಈಗ ನೀವು ತಾಯಿ ಮಕ್ಳು? ಎಲ್ಲ ಅಡಿಗೆ ಫಿನಿಶಿಂಗ್ ಆತ್ರಿ. ತೊಗೊಂಬಂದಿ ನಾವು ಇದು ಅನ್ನದ್ದೆಲ್ಲ. ಈಗ ಒಳಗೆ ದಾಲ್ಚಾ ಚಿಗ್ರಿ ಪಲ್ಯ ಎಲ್ಲ ರೆಡಿ ಐತೆ. ನಮ್ಮ ಹುಡುಗರು ಬಾಂಡೆ ತಿಕ್ಕವಾದ್ವೇನ.
ಎಲ್ಲ ಆತ. ಲೈಟ್ ಹಚ್ಚ ಇದು ಮಾಡತ್ತೇನ?
ಹ್ಞೂ, ಈಗ ಊಟ ಕೊಡಮ್ಮ. ಮಂದಿಗೆಲ್ಲ ಊಟಕ್ಕೆ ಹೇಳ್ತಲ್ಲ, ಎಲ್ಲರೂ ಬಂದಾರ ಈಗ, ಅವ್ರಿಗೆಲ್ಲರೂ ಊಟ ಕೊಡು.
ಹಾ. ಹಾ. ಹಾ.
ಚಾಚಿ, ಏನ್ ಮಾಡತ್ತೀರಿ?
ಹ್ಞೂ, ಇವಾಗ ಸ್ವೀಟ್ ಅನ್ನೋ ಒಂದು ಮಾಡ್ಬೇಕಲ್ಲ, ಅದನ್ನ ಮಾಡಕ್ಕೆ ಇದನ್ನ ಮಾಡೀನಿ.
ಹ್ಮ್.
ಕಲರ್ ಹಾಕಿಲ್ಲ ನಾನು, ಫುಡ್ ಕಲರ್ ಬೇಕು ಅದಕ್ಕೊಂದಿಷ್ಟು, ಅಂದ್ರ ಅದು ಚಂದ ಕಾಣಿಸ್ತೈತಿ.
ಹ್ಮ್.
ನಿನ್ ಮಗಳು ಅಳಕತ್ಲ.
ಹೌದ್ರಿ.
ನಾನು ಇವತ್ತು ಶುಕ್ರವಾರ ಒಂದ್ ಸ್ವಲ್ಪ ನಮಾಜ್ ಮಾಡ್ಕೊಂಡೆ.
ಹ್ಮ್.
ನಮಾಜ್ ಮಾಡ್ಕೊಂಡು ಈಗ ಅದೊಂದು ಮಾಡಿಟ್ಬಿಟ್ನಿ ಅಂದ್ರ ಈಗ ನೆಕ್ಸ್ಟ್ ಸ್ವಲ್ಪ ಊಟ ಕೊಟ್ಟು ಎಲ್ಲರಿಗಿನ ಕಡೆ ನೀರು ಮಾಡಿಬಿಡನ್ರಿ, ಮಾಡಿ ಮುಗಿಸ್ಬಿಡನ್ರಿ, ಹೌದಿಲ್ಲ?
ಹ್ಮ್. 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 ಹ್ಮ್.
ಸ್ವಲ್ಪ ಅಂದ್ರ 4 ಗಂಟೆ ಮಟ್ಟ ಅಂದ್ರೆ ಉಡಕ್ಕೆ ಅದೆಲ್ಲ ಹಾಕಾಕ ಅನುಕೂಲ ಆಗತ್ತೆ.
ಹ್ಮ್.
ಆಮ ನೋಡ್ರಿ ಫುಡ್ ಕಲರ್ ಹಾಕೀನಿ ನಾನು.
ಹ್ಮ್. ಹ್ಮ್.
ಈಗ ಏನು ಮಾಡ್ತೀನಪ್ಪ ಅಂದ್ರೆ ಅಕ್ಕಿ ಹಾಕೊಂಬಿಡನ್ರಿ, ನೀರು ಕುದಿಯಾಕತೈತ್ರಿ ಈಗ ಇದು.
ಊಟಕ್ಕೆ ಹಾಕೊಡತಿ ಮಮ್ಮಿ?
ಹಾಂ, ಊಟ ಕೊಡಕತ್ತೀನಿ ನೋಡಮ್ಮ.
ಸಕಿನ, ಅಲ್ಲಿ ಒಂದ್ ಕೊಡ.
ಹ್ಞೂ, ಕೊಡ್ತೀನಿ.
ಅಲ್ಲ, ಖಾಲಿದ ಕೊಡಿರಿ, ನಾ ಅಲ್ಲಿ ತುಂಬ್ಕೊಂಡ್ ಬರ್ತೇನೆ.
ಖಾಲಿದ ಕೊಡ್ರಿ.
ಹ್ಮ್.
ಹೊರಗೆ ಎದ್ದು ಕುಡಿಯೋ ನೀರಿತ್ತು.
ಹಾಂ, ಎಲ್ಲಾರು ಕುತ್ಕೊಂಡ್ರಲ್ಲ, ಅದಕ್ಕೆ ಮಧ್ಯಾಹ್ನ ಆತ್ ಮತ್ತೆ.
ಅಲ್ಲಿ 2 ಗಂಟೆ ಆತನ, 2:30 ಆತ ಟೈಮ್.
2:30. ಪಪ್ಪು ದಾದಿ ಇಲ್ಲಿ ಕುಂತಾರ್ರಿ.
ಇವಾಗ ನೋಡ್ರಿ ಎಲ್ಲರಿಗೂ ಊಟ ಕೊಟ್ಟು. ಅಪ್ಪ ನೀವು ತಗೋಬೇಕಾಯ್ತ್ರಿ. ಸುಮ್ಮನಾರ್ ಬಂದ್ರಿ. ಹೆಂಗೈತಪ್ಪ ಅಡಿಗೆ? ಅಪ್ಪ ಅಡಿಗೆ ಹೆಂಗೈತಿ? ಹೊಟ್ಟೆ ಭಾಳ ಹಸತ್ರಿ ಅವ್ರಿಗೆ. ಚಲೋ ಆಗೈತ್ರಿ? ಓ ಓ ಬಂದ್ರು ನೋಡಮ್ಮ. ಮಸ್ತ್ ಆಗೈತಿ. ಹಿಂಗೆ ಮಾಡಿದ್ರೆ ಸಾಕು ನಮ್ಮ ಸ್ಟೈಲ್ ಒಳಗ. ಈಗ ಎಲ್ಲರಿಗೂ ಊಟಕ್ಕೆ ಹಾಕೊಟ್ಟಿವ್ರಿ. ಇಲ್ಲಿ ಎಲ್ಲರೂ ಉಣಾತಾರಿ. ಕುಂದರ್ಸ ಏನಜ್ಮ ನಿನ್ ಮಗಳ ಕುಂದರ್ಸು.
ಚಾಚಿ ಊಟ ಮಾಡ್ಬರ್ರಿ.
ಹೆಂಗಾಗೈತೆ ಅಡಿಗೆ?
ಅಡಿಗೆ ಮಸ್ತ್ ಆಗೈತಿ.
ಸುರಾಜ್ ಗರಿ ಅಮ್ಮ ಎಲ್ಲಿ ಹೋದ್ರು?
ಹೆಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕ.
ಹೆಂಗೆ ಮಾಡ್ತೀನಿ ನೋಡುವ ಮಾಡು.
ಏ ದಾಲ್ಚಾ ಸೂಪರ್ ಆಗೈತ್ರಿ.
ಅಮ್ಮ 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 ಎಲ್ಲದಾರ ನಿಮ್ಮ?
ನೋರ ಅಲ್ಲಿ ಆಚೆ ಕಡೆ ಮನೆಗೆ ಹೋಗ್ಯಾರ.
ಊಟ ಮಾಡಿದ್ರನವ್ರು? ಉಂಡ್ರ? ಹ್ಞೂ ತಗೋರ ಹಂಗಾರ.
ಅಲ್ಲೇ
ಅಭಿ ಬೋತ್.
ಬ್ಯಾಡ ತಗೋರಿ, ಇಲ್ಲ ಕುಂದ್ರಿ. ಇಲ್ಲ ಸಾಕಪ್ಪ ನನಗೆ. ದಾಲ್ಚೆ ಮಸ್ತ್ ಐತೆ ಅಂತ್ರಿ ನಮ್ಮ ನಸ್ರಿನ ಹೇಳಿದ್ಲು, ಹಂಗಾಗಿ ನಾನು ಮೊದ್ಲು ದಾಲ್ಚೆನ ಹಾಕೊಂತೀನಿ ಈಗ. ಸೂಪರ್ ಆಗೈತೆ ಅಂತ್ರಿ ಅಡುಗೆ ಅಂತೂ ಸೂಪರ್ ರೀ, ಮಸ್ತ್ ಆಗೈತಿ. ಹೆಂಗೈತಪ್ಪ? ಐತೆ? ಹ್ಞೂ ಅಂತಂದ್ರ ಅಯ್ಯೋ ಮತ್ತ ಆಸ್ಮಾನ ಮಾಡ್ದಂಗ ಅದು ನಮ್ಮ ಅಪ್ಪನ ಮಾತ್ರಿ. ಹ್ಞೂ ಅಂತ್ರಿ, ಟೇಸ್ಟ್ ಆಗೈತಿ. ಊಟ ಮಾಡಕತ್ತೀವಿ ಎಲ್ಲಾರು. ಯಾಕಂತ ಹೇಳಿದ್ರ ಮತ್ತ ಇವಾಗ ನೆಕ್ಸ್ಟ್ 3:30 4 ಗಂಟೆ ಆತಂದ್ರ ಮತ್ ಜುಮ್ಮಾಗಿ ಐತಲ್ರಿ. ಹಂಗಾಗಿ ಇನ್ನೂ ಓಣೆನಾರ ಯಾರು ಬಂದಿರಲ್ಲ ಸರ್? ಓಣೆನಾರ ಯಾರು ಬಂದಿರಲ್ಲ ಇನ್ನು ಟೈಮ್ ಅಲ್ಲಿ 2:30 3 ಗಂಟೆ ಹಾಕಂತ.
ಇಲ್ಲ, ಊಟ ಮಾಡಿ ಗಟ್ಟಿಯಾಗಿ ನಿಂದ್ರಿ.
ಹಾ, ಅದಕ್ಕ ಕೊಟ್ರ ಆತ ಅಂತಂದು ಊಟ ಮಾಡಕತ್ತೀವಿ ನಾವು. ಹೊಟ್ಟೆ ಹಸಿವು ಆತಲ್ಲ.
ಬೆಳಗ್ಗೆ ನಾಷ್ಟ ಆಯ್ತು.
ಸದ್ದಮ್ಮ ಸದ್ದಮ್ಮ ಮ್ಯಾಲ ಚಂಡಿ ಎತ್ತು ಹಿಂಗೆ ತೊಗೊಂಬರ್ತೀನಿ ಮತ್ತಿಲ್ಲ ತಂದ್ರ. ಏನ್ ಲೇಟ್ ಆಗಿ ಬಂದಿ? ಹೊರಗೋಗಿದ್ದೆ, ಜಿಮ್ಗೆ ಹೋಗಿದ್ದೆನಾ? ಹೌದಾನ? ಏನ್ರಿ ಊಟ ಆತನ್ರಿ ಮೇಡಮ್ ಅವ್ರ?
ಏನ್ ದಾವತಿ ಕಸದ್ ಹಿಂಗ ಎಲ್ಲಿ ಕೊಟ್ರ ಅವು ನೋಡ್ ಮಕ್ಕೊಂಡವು.
ಅಡಿಕೆಲ್ದನ ಎಲ್ಲಿ ಕೊಡದ? ಚಲೋ ಆತ್ ಬಿಡು.
ಬಡಿಕಿ ಬಡೆ ಸೊಪ್ಪು ಸುಣ್ಣ ಕೊಟ್ರ ಚಲೋ ಆಕೈತಿ.
ಕೊಡಂತೇಳಿ ತಂಬಾಕು ಒಂದಿಟ್ಟು ಅದು ಬೇಡ ಅಂದೇನ?
ಏ ಅವೆಲ್ಲ ಬ್ಯಾಡ, ಅದಷ್ಟ ಕೊಡ್ರಿ ಸಾಕು.
ಸಾಕ? ಹಾಂ. ಮದುಮಕ್ಕ ಹಾರ್ತುರ ರೀ. ಅಂದ್ರೆ ಇವತ್ತು ಜುಮ್ಮಾಗಿಗೆ ಹಾರ್ತುರ ಹಾರ ಹಾಕಿ ಆಮೇಲೆ ಕಡೆ ಕೈಯಾಗಿದಂಗೆ ಕೊಡೋದ್ರಿ. ಇದು ಸ್ವಲ್ಪ ಅಂದಪ್ಪ ದಂಡಿ ಐತೆ ಏನೈತ್ರಿ?
ಅಲ್ಲಿ ಜರ ಕೇಳ್ಬೇಕು.
ಹೂವು ಅದಾವನ್ರಿ? ಹೂವು ಇದಂದ್ರೆ ಕೊಡ್ರಿ. ಗಂಧದ್ದು
ಅದನ್ನ ನೀನ ತಗೋಬೇಕು.
ಇವಾಗ ನೋಡ್ರಿಪ್ಪ ಹಾರ್ತುರ ಎಲ್ಲ ರೆಡಿ ಮಾಡ್ತಾ ಈಗ ಕುಂದಿರ್ಸಿದೀವಿ ಅವ್ರಿಗೆ, ನಮ್ಮ ಸೌಕರ್ಯ ಕುಂದಿರ್ಸ್ತೀವಿ ಈಗ. ಹಾರ್ತುರ ಅದೆಲ್ಲ ಹಾಕಿ ಏನು ಮಾಡ್ಬೇಕು ನೋಡ್ರಿ, ಈ ಕಡೆ ನೀರಿಂದ ಅದನ್ನೆಲ್ಲ ನಿಯಮ ಮಾಡ್ತೀವಿ. ಅದಾದ ನಂತರ ಒಂದು 5 ಮನಿದು ಉಡಕ್ಕೆ ಹಾಕಿಸ್ಬೇಕ್ರಿ. ಅದೆಲ್ಲ ಪ್ರೋಗ್ರಾಮ್ ಇರ್ತೈತಿ. ಅದೆಲ್ಲ ವಿಡಿಯೋದೊಳಗೆ ತೊಗೊಳಕ್ ಆಗಂಗಿಲ್ಲ ರೀ, ತೊಗೊಳಂಗಿಲ್ಲ. ಆದ್ರೂ ಹೇಳಿದೆ ಹಿಂಗೆಲ್ಲ ಮಾಡ್ದೈತಿ ಅಂತ ಹೇಳಂದ್ರಿ.
ಇದ್ರಾಗ ಇಡನ್ನ ಅಪ್ಪವನು ಇಟ್ಬಿಡ್ರಿ. ಸೈಲೆಂಟ್ ಇಟ್ಬಿಡ್ರಿ. ಹಾಂ, ಗಂಧದ್ದು ಇದ್ರ ಮೇಡನ್ನ. ಆಯ್ತು ರೀ, ಅದು ರೆಡಿ. ಮದುಮಗಳು ಕುಂದಿರ್ಸಿದ್ವಿ, ಈಗ ಕೊಡನ್ರಿ. ಇವಾಗ ಕುಂದಿರ್ಸಿ ಮತ್ತೆ ಹಾಡು ಸ್ಟಾರ್ಟ್ ಆಗ್ಯಾವ್ರಿ, ಸೋಬಾನದ ಪದ ರೀ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಚಾ ಹಾಕಿಡನ್ರಿ, ಚಾ ಹಾಕಿಡ್ತೀನಿ ರೀ. ಭಾಳ ಜನ ಹಾಕಾರ್ರಿ, ಸ್ವಲ್ಪ ದೊಡ್ಡ ಗುಂಡಿ ಒಳಗೆ ಇಟ್ಬಿಡನ್ರಿ. ಇವಾಗ ಚಾ ರೆಡಿ ಆತ್ರಿ, ಕೊಡನ್ರಿ ಎಲ್ಲರಿಗೂ. ಇವಾಗ ಸೊಪ್ಪೆ ಉಡಕ್ಕೆ ಹಾಕದ್ರಿ. ಮೊದ್ಲು ನಮ್ಮ ಮನೆಯೊಳಗಿಂತ ಹಾಕ್ಬೇಕಲ್ರಿ, ಹಂಗಾಗಿ ಅಕ್ಕಿ ಅಡಿಕೆ ಎಲ್ಲಿ ಜಂಪರ್ ಪೀಸ್ ರೀ. ಈಗ ಉಡಕ್ಕೆ ಹಾಕೋ ಕಾರ್ಯಕ್ರಮ ರೀ. ಆಮೇಲೆ ಕಡೆ 5 ಜನಕ್ಕೆ ಓಣಿ ಒಳಗೆ ಹಾಕಿಸ್ಕೊಂಬರ್ತೀವಿ ರೀ. ಇವಾಗ ಇದು ಮಾಡೋದ್ರಿ ಮಿಟ್ಟಕನ ಸ್ವೀಟ್. ಹ್ಞೂ ರೀ, ತೆಗಿಯಾಕೈತ್ರಿ ಬಾಬಾ ಅನ್ನ. ಈಗ ಇದು ಸ್ವೀಟ್ ಅನ್ನ ಮಾಡೋಣ್ರಿ. ದ್ರಾಕ್ಷಿ ಆಮೇಲೆ ಕಡೆ ಎಲ್ಲ ಸ್ವಲ್ಪ ಫ್ರೈ ಮಾಡಿರಿ. ಅನ್ನ ಅಂತೂ ರೆಡಿ ಆಗೈತ್ರಿ ಈಗ ಅಲ್ಲಿ. ಇದು ನೋಡ್ರಿ, ಇವಾಗ ಫ್ರೈ ಆಯ್ತು. ಗ್ಯಾಸ್ನ ಬಂದ್ ಮಾಡಿದೆ ನಾನು. ಈಗ ಅನ್ನ ಅದ ತೆಗನ್. ಇದು ಸ್ವೀಟ್ ಅನ್ನ ಮಾಡ್ಬೇಕಲ್ಲ, ಅದ್ರದ್ದು ಘಮ ಘಮ ಈಗ ಲಾಸ್ಟ್ ಅದೊಂದು ಐತಿ ಉಳೈತಿ.
ಘಮ ಘಮ ವಾಸನೆ. ಇದು ಹಾಲಿಂದ ಏನಿಟ್ರಿ?
ಹಾಲಿಂದ ಮಿಟ್ಟ ಖಾನ ಮಾಡಿ.
ಮಿಠಾ ಖಾನ ಏನು ಮಮ್ಮಿ?
ತಡಿ ಹಾಕಂಬಿಟ್ರಿ.
ತಡಿ ತಡಿ, ಅನ್ನ ನೀ ಹಂಗೆ ಉಳಿತೈತೆ, ಸಕ್ಕರೆ ಸಕ್ಕರೆ ಆಗಂಗಿಲ್ಲ.
ಇನ್ನೊಂದು ಸ್ವಲ್ಪ ಹಾಕಿಸ್ತಾರೆ ಕೊಬ್ಬರಿ.
ಹಾಕನ.
ಕೊಬ್ಬರಿ ಹಾಕ್ಲ್ರಿ?
ಕಸ್ಕಸಿದ್ವಲ್ಲ ಸಕಿನ.
ಕಸ್ಕಸಿ ಹಾಕ್ನಪ್ಪ, ಮ್ಯಾಲೆ ಹಾಕ್ತೀನಿ ತಡ್ರಿ. ಅದು ತೊಗೊಂಬಂದೀನಿ, ಕಸ್ಕಸಿನ ತೊಗೊಂಬಂದೀನಿ ಇಲ್ಲಿ.
ಆಮೇಲೆ ಇಲ್ಲ ಇಲ್ಲದ.
ಅದ ರೀ ಇಲ್ಲಿ ನೋಡಮ್ಮ.
ಕಸಗಸೆ ಹಾಕ್ರಿ.
ಈಗ ಇದ್ರ ಮೇಲೆ ಕಸ್ಕಸಿ ಹಾಕನ್ರಿ. ಡ್ರೈ ಫ್ರೂಟ್ಸ್ ಮೇಲೆ ಒಂದು ಸ್ವಲ್ಪ ಹಾಕ್ತೀನಿ ತಡ್ರಿ, ಚಂದ ಕಾಣ್ತದಿಲ್ಲಪ್ಪ.
गरम है।
ಇದು ಇತ್ತಲ್ರಿ ಇಲ್ಲಿ ಚಮಚ ಮುಂದಿನ ತಗೊಂಡಿದ್ದೆ. ಎಲ್ಲಿ ಹೋತನ ಇದ್ರಿ?
ಅಯ್ಯ, ಉಡಕ್ಕಿ ಹಾಕಾಕ್ಬೇಕ್ರಿ ಅದು. ಹ್ಞೂ, ಇದು.
ಈಗ ಡ್ರೈ ಫ್ರೂಟ್ಸ್ ರೀ.
ನಾನು ಕಡ್ಡೆ. ಮನಾಟೆ ನೀವು ಕಲಿ ಕಲಿ ಮನಾಟೆ ಮನಾಟೆ ಫ್ರೂಟು.
ಕಸ್ಕಸಿ ಹಾಕ್ಲೇನ ಇಷ್ಟವಲ್ಲ?
डाल हाँ सब डाल। हाँ।
ಸಕಿನ.
ತಿನ್ಬಾರ್ದ್ವಾ?
ಆಯ್ ಹಾಕೈತಿ ಬಾ ಹಾಕೈತಿ. ಈಗ ಸ್ವೀಟ್ ನನ್ನ ಮಾಡಿದಾತು. ಆಮೇಲೆ ಕಡೆ ಮನೆಗೆಲ್ಲ ಉಡಕಿನ ಹಾಕಿಸ್ಕೊಂಬಂದಾತ್ರಿ. ಈಗ ಒಂಚೂರು ನೀರು ತಗೊಂಡು ಅಂದ್ರೆ ಒಳಗೆ ಬರಂಗಿಲ್ಲ ಉಡಕ್ಕೆ ಹಾಕಿದ ಮೇಲೆ. ಅಲ್ಲೇ ಹೊಲ ಹೊಚ್ಚಲ ಅದೆಲ್ಲ ಪೂಜೆ ಮಾಡಿಸಿ, ಆಮೇಲೆ ಕಡೆ ಇದನ್ನೆಲ್ಲ ಸಡ್ಲು ಮಾಡಿಸಿ, ಉಡಕ್ಕೆ ಹಾಕಿದ್ದೆಲ್ಲ ಸಡ್ಲು ಮಾಡಿಸಿ, ಅಲ್ಲೇ ಸ್ವಲ್ಪ ಹಾಲು ಸಕ್ಕರೆ ಕೊಟ್ಟು ಗಂಡಮನಿಗೆ ಕಳಿಸ್ತೀವಿ. ನಮ್ಮ ಸೋಫಿಯಾ ಕಳಿಸಿ ನಾವು ಬಂದಿರಿಪ್ಪ ಮನೆಗೆ ರೀ. ಇವ್ರು ಹರ್ಷಿಯಾಗ ಮತ್ತು ಆಮೇಲೆ ಕಡೆ ಅರಿಪಾಗ ನಮ್ಮ ಬಾಬಾ ಕಳಿಸ್ಲಿಲ್ಲ ರೀ. ಆಕಿ ಬುರ್ಕ ಹಾಕೊಂಡಿದ್ಲು ರೀ ಅರಿಪ ರೀ. ಅಯ್ಯೋ ಹೋಲ್ ಬಿಡವ ಇರೋಲಕ್ಕ ಅಂತೇಳಿ ಅಂತಂದ್ರೆ, ಇವತ್ತೊಂದಿನ ಇರ್ಲಿ ತಡಿವ ಅವರು ಅಂತಂದ್ರೆ, ಆಯ್ತು ಬಿಡ್ರಿಪ್ಪ ಅಂತೇಳಿ ಇಬ್ರಿಗೂ ಬಿಟ್ಟು ನಾವು ಬಂದಿರಿ. ನಾನು ಸುಲ್ತಾನ್ ಕರ್ಕೊಂಬಂದು ಬಿಟ್ಟಾರೆ, ನಮ್ಮ ಮನೆಯವರು ಅಮ್ಮ ಕರ್ಕೊಂಬರಾಕತ್ತಾರೆ. ಬಂದು ಅಂಗಡಿಗೆ ಹೋಗಿ ಬಂದಿರಿ ನಾವು, ಎಲ್ಲ ಸಾಮಾನು ಇಟ್ಟು ಬಂದಿರಿ. ಮೀನುದ್ದು ಕಸದೆಲ್ಲ ಗುಡಿಸಿ ಫ್ರೆಶ್ ಅಪ್ ಆದ್ರೆ ಸ್ವಲ್ಪ ದೇವ್ರ ದೀಪ ಹಚ್ಬಿಡನ್ರಿ. ದೇವ್ರ ದೀಪ ಹಚ್ಚಿ ಅವರು ನಮ್ಗೆ ಇವತ್ತು ಕಡೆ ಜುಮ್ಮಾಗಿ ಮಾಡಾಕತ್ತಾರ, ಅಂದ್ರೆ ಕಡೆ ನೀರು ಮಾಡಾಕತ್ತಾರೆ ಗಂಡಿನ ಕಡೆ ಇರಲಿ ಅಂತ ಅನ್ರಿ. ಅವರು ನಮಗೆ ಊಟಕ್ಕೆ ಹೇಳ್ಯಾರಿಪ್ಪ, ರಾತ್ರಿ ಬರ್ರಿ ನೀವು ಜುಮ್ಮಾಗಿಗೆ ಅಂತ ಹೋಗ್ಯಾರಿ. ನೋಡನ್ರಿ ಹೋಗೋದಾತಂತಂದ್ರೆ ಹೇಳಿದ್ರೆ ನಮ್ಮ ಮನೆಯವರು ಜಲ್ದಿ ಬಂದು ಕರ್ಕೊಂಡು ಹೋದ್ರೆ ಹೋಗಿ ಬರ್ತೀನಿ ರೀ ಅಲ್ಲಿಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.